Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನವರಾತ್ರಿಗಳಲ್ಲಿ ಪ್ರತಿಯೊಂದು ದಿನ ಕೂಡ ನಮಗೆ ಒಂದು ಶಕ್ತಿ ಇರುವಂಥ ದಿನ, ಶಕ್ತಿದಾಯಕವಾಗಿರುತ್ತೆ. ಎಲ್ರಿಗೂ ಕೂಡ ಈ ನವರಾತ್ರಿಗಳ ಪೂಜೆಗಳನ್ನು ನಾವು ಒಂದೊಂದು ರೂಪದಲ್ಲಿ ದುರ್ಗಾದೇವಿಯನ್ನು ಪೂಜಿಸುವಂಥ ದಿನ. ಆದರೆ ಎಲ್ರಿಗೂ ಕೂಡ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಎಲ್ಲರೂ ಕೂಡ ಒಂದು ಕೆಲಸದ ಒತ್ತಡಗಳು ಈ ರೀತಿ ಎಲ್ಲ ಇರುತ್ತೆ. ಆದರೆ ಯಾರು ಇದರ ಬಗ್ಗೆ ಸಮಯ ಅನ್ನೋದಿರುತ್ತೆ, ಮಾಡಿಕೊಳ್ಳುವ ಒಂದು ಆಸಕ್ತಿ ಹಾಗೂ ಶಕ್ತಿಯ ಅನುಸಾರ ಮಾಡ್ಕೊಳ್ತಾ ಇರ್ತಾರೆ. ತುಂಬ ಜನ ಮಾಡ್ಕೊಳ್ಳದೇ ಇರುವಂಥವರಿಗೆ ನಾವು ಮಾಡಿಕೊಂಡಿಲ್ಲ ಈ ರೀತಿ ಪೂಜೆಗಳು, ನಮ್ಗೆ ಅದಕ್ಕೆ ಕಷ್ಟ ಬರ್ತಾ ಇದೆ, ಅದಕ್ಕೆ ಸಮಸ್ಯೆಗಳು ಅಂತ ಅಂದ್ಕೊಳ್ತಾ ಇರ್ತಾರೆ. ದಯವಿಟ್ಟು ಆ ಥರ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ದೇವರ ಆಶೀರ್ವಾದ ಅನ್ನೋದು ನಾವು ಪೂಜೆ ಮಾಡಿದಾಗ ಮಾತ್ರ ಸಿಗುತ್ತೆ ಅನ್ನೋದು ತಪ್ಪು ಕಲ್ಪನೆ. ನಮಗೆ ನಂಬಿಕೆಯಿಂದ ಸ್ನೇಹಿತರೆ, ನಾವು ನಿಂತ ಜಾಗದಲ್ಲೇ ಇರಬಹುದು, ನಾವು ಎಲ್ಲೇ ಇರಲಿ, ಜಾಗ ಯಾವುದೇ ಇರಬಹುದು, ಆದರೆ ಭಕ್ತಿ ಅನ್ನೋದು ಮುಖ್ಯ, ನಂಬಿಕೆ ಅನ್ನೋದು ಮುಖ್ಯ ಅಷ್ಟೇ. ದೇವರಿಗೆ ನಾವು ಯಾವುದೋ ಒಂದು ರೂಪದಲ್ಲಿ ಸೇವೆಯನ್ನು ಮಾಡಬಹುದು. ಇರುವಂಥವರು ತುಂಬ ವಿಧಾನಗಳಲ್ಲೇ ಆ ಒಂದು ಆಡಂಬರದಿಂದ ಮಾಡ್ತಾರೆ, ಮಾಡಲಿ, ಅದು ಅವ್ರ ಖುಷಿ. ಇಲ್ಲದೇ ಇರುವಂಥವರು ಬೇಜಾರು ಮಾಡಿಕೊಳ್ಳುವ ಅವಶ್ಯಕತೆ ಇರೋದಿಲ್ಲ. ಯಾಕಂದರೆ ನಾವುಗಳು ದೇವರಿಗೆ ಎಲ್ಲರೂ ಕೂಡ ಸಮಾನರೇ, ನಾವೆಲ್ಲರೂ ಮಕ್ಕಳೇ ತಾಯಿಗೆ. ಅದಕ್ಕೆ ಈ ಪರಿಹಾರಗಳು ಅನ್ನೋದು ಮಾನವ ಜೀವನದಲ್ಲಿ ಬರುವಂಥ ಸಮಸ್ಯೆಗಳಿರುತ್ತಲ್ವ, ಆ ಕಷ್ಟ ಕಾರ್ಪಣ್ಯಗಳು ಅನ್ನೋದು, ಅದನ್ನು ನಾವು ಹೋಗ್ಲಾಡಿಸ್ಕೊಳ್ಳೋದಕ್ಕೆ ಈಗ ತಿಳಿಸುವಂಥ ಯಾವುದೇ ಪರಿಹಾರ ಆಗಿರಬಹುದು ಸ್ನೇಹಿತರೆ. ಇಲ್ಲಿ ನಾವು ದುಡ್ಡು ಖರ್ಚು ಮಾಡಿ ಈ ರೀತಿ ಮಾಡಲೇಬೇಕು, ಮಾಡದೇ ಇದ್ದರೆ ಕೆಟ್ಟದ್ದಾಗುತ್ತೆ, ಆ ಥರ ಏನೂ ಇಲ್ಲ. ನೀವು ನಿಮ್ಗೆ ಆಸಕ್ತಿ ಇದೆ, ನಂಬಿಕೆ ಇದೆ, ನಾವು ಇದರಲ್ಲಿ ಮಾಡಬಹುದು ಅನ್ನೋದಿದ್ದರೆ ಆರಾಮಾಗಿ ನೀವು ಮಾಡ್ಕೊಳ್ಬಹುದು. ಯಾಕಂದರೆ ನಮ್ಮ ಸಮಸ್ಯೆಗಳನ್ನು ಹೋಗ್ಲಾಡಿಸ್ಕೊಳ್ಳೋದಕ್ಕೆ, ನಮಗೆ ನೆಮ್ಮದಿಯ ಜೀವನವನ್ನು ಕಂಡುಕೊಳ್ಳೋದಕ್ಕೆ ಅಂತ ಮಾಡ್ಕೊಳ್ತಾ ಇರುವಂಥ ಪರಿಹಾರ. ಭಾನುವಾರ ಆಗಿರೋದ್ರಿಂದ ತಾಂತ್ರಿಕ ಪರಿಹಾರಗಳು ಅಂದರೆ ನಮಗೆ ಯಾರು ಏನೋ ಮಾಡಿಸ್ಬಿಟ್ಟಿದ್ದಾರೆ ಅಂತ ಭಯಪಡ್ತಾ ಇರ್ತೀವಿ. ನಮ್ಮ ಮನೆಯಲ್ಲಿ ನೆಗೆಟಿವ್ ಜಾಸ್ತಿ ಇದೆ ಅಥವಾ ನಮಗೆ ಕಷ್ಟ ಜಾಸ್ತಿ ಇದೆ, ದುಡ್ಡು ಕಾಸಿನ ಸಮಸ್ಯೆ ಇರಬಹುದು, ಕೆಲಸದ ಸಮಸ್ಯೆ ಇರಬಹುದು, ಕೆಲಸ ಸಿಗ್ತಾ ಇಲ್ಲ ಅಂತ, ಅಥವಾ ಓದಿರುವಂಥ ಮಕ್ಕಳಿಗೆ ಇನ್ನಷ್ಟು ಮುಂದೆ ಹೈಯರ್ ಸ್ಟಡೀಸ್ಗೆ ಪ್ರಯತ್ನ ಪಡ್ತಾ ಇದ್ದರೆ ಈ ಥರ ಇರುತ್ತಲ್ವ. ನಮ್ಮ ಪರ್ಸ್ನಲ್ ಪ್ರಾಬ್ಲಮ್ಸ್ ಇರಬಹುದು, ಕರಿಯರ್ ಲೈಫಲ್ಲಿ ಸ್ವಲ್ಪ ಬಿಲ್ಡ್ ಆಗಬೇಕು ನಾವು ಅಂತ ಇದ್ದರೆ ಅದನ್ನು ಕೂಡ ಏನೇ ಒಂದು ಇರಬಹುದು, ಅದನ್ನು ಮಾಡಿಕೊಂಡ್ರೆ ಮಾತ್ರ ಒಳ್ಳೆ ರಿಸಲ್ಟನ್ನು ಕಂಡುಕೊಳ್ಬಹುದು ಈ ಪರಿಹಾರದಿಂದ. ಇದಕ್ಕೆ ನಮ್ಗೆ ಬೇಕಾಗಿರುವಂಥದ್ದು ಆಲದ ಮರದ ಎಲೆ ಏನಾದರೂ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದು ಎಲ್ರಿಗೂ ಕೂಡ ಅವೈಲಬಲ್ ಇರೋದಿಲ್ಲ. ಆದ ಕಾರಣ ಅದು ಸಿಗಲಿಲ್ಲ ಅಂತ ಹೇಳಿದ್ರೆ ಮಾತ್ರ ನೀವು ವೀಳ್ಯದೆಲೆಯನ್ನು ತಗೊಳ್ಬಹುದು. ಅದಿಲ್ಲ ಅಂದರೆ ವೀಳ್ಯದೆಲೆಯನ್ನು ತಗೊಳ್ಳಿ. ಚೆನ್ನಾಗಿರುವಂಥ ಒಂದು ಎಲೆ ಆದರೆ ಸಾಕಾಗುತ್ತೆ. ಇದನ್ನು ಭಾನುವಾರದ ದಿನ ನೀವು ಯಾವ ಸಮಯಕ್ಕಾದರೂ ಮಾಡ್ಕೊಳ್ಬಹುದು. ಸಮಯದ ಜೊತೆ ಇಲ್ಲಿ ಕೆಲಸ ಇಲ್ಲ. ಮುಖ್ಯವಾಗಿ ಭಾನುವಾರ ಎರಡು ಪರಿಹಾರಗಳನ್ನು ಮಾಡ್ಕೊಳ್ಬಹುದು. ನಾವು ಪ್ರತಿನಿತ್ಯ ಕೂಡ ಸೂರ್ಯ ಭಗವಾನನಿಗೆ ಅರ್ಘ್ಯವನ್ನು ಬಿಡೋದ್ರಿಂದ ತುಂಬ ತೇಜಸ್ಸಾಗಿರಬಹುದು, ಧೈರ್ಯವಂತರಾಗಿರಬಹುದು, ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ನಮಗೆ ಗೌರ್ಮೆಂಟ್ ಕೆಲಸಕ್ಕಾಗಿ ಆಗಿರಬಹುದು ಅಥವಾ ಶತ್ರುಗಳು ನಮ್ಮ ಜೀವನದಲ್ಲಿ ಆಟ ಆಡಬಾರ್ದು, ಕಷ್ಟಗಳನ್ನು ಕೊಡಬಾರ್ದು, ನಮಗೆ ತುಂಬ ನಷ್ಟ ಆಗಿದೆ ಅಂತ ಹೇಳ್ತೀವಿ ನೋಡಿ, ಅವರುಗಳು ಸೂರ್ಯ ಭಗವಾನನಿಗೆ ಅರ್ಘ್ಯವನ್ನು ಬಿಡಿ, ಮಕ್ಕಳ ಕೈಯಲ್ಲಿ ಮಾಡಿಸಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳ ಒಂದು ಮುಂದಿನ ಭವಿಷ್ಯ ಅನ್ನೋದು ಎಷ್ಟು ಉಜ್ವಲವಾಗಿರುತ್ತೆ ಅಂದರೆ ನಿಜವಾಗ್ಲೂ ಸ್ನೇಹಿತರೆ, ಮೊದಲು ಹಿರಿಯರು ಮಾಡಿದ್ರೆ ಅದನ್ನು ನೋಡಿಕೊಂಡು ಮಕ್ಕಳು ಕೂಡ ಮಾಡ್ತಾರೆ. ಪ್ರತಿನಿತ್ಯ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳುವಂಥವರು ಭಾನುವಾರದ ದಿನ ಸೂರ್ಯ ಭಗವಾನನಿಗೆ ಮೀಸಲಿಟ್ಟಿರುವಂಥ ದಿನ ಆಗಿರುತ್ತೆ. ಅದಕ್ಕೋಸ್ಕರ ಆ ದಿನ ಬಿಡಿ, ಅದಾದ ಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇದನ್ನು ನಾನು ಹೇಳಿದೆ, ನೀವು ಈ ರೀತಿ ಎರಡು ಎಲೆಗಳಲ್ಲಿ ಯಾವುದು ಸಿಗುತ್ತೋ ಅದನ್ನು ತಗೊಂಡು ಕ್ಲೀನಾಗಿ ಒರೆಸ್ಬಿಟ್ಟಿದ್ದೆ. ಅರಿಶಿಣವನ್ನು ಪೇಸ್ಟ್ ಮಾಡ್ಕೊಳ್ಬೇಕು, ಸ್ವಲ್ಪನೇ, ಜಾಸ್ತಿ ಏನು ಬೇಕಾಗಿಲ್ಲ. ನೀವು ಒಂದು ಕಡ್ಡಿ ಸಹಾಯದಿಂದ ಮಾತ್ರ ಬರ್ಕೊಳ್ಬೇಕಾಗುತ್ತೆ, ಕೈಯಲ್ಲೆಲ್ಲ ಬರಿಬೇಡಿ. ಕಡ್ಡಿಯಲ್ಲಿ ಬರೆದ್ರೆ ಸ್ಪಷ್ಟತೆಯಿಂದ ಬರುತ್ತೋ ಇಲ್ವೋ ಅಕ್ಷರಗಳು ಅನ್ನೋದೆಲ್ಲ ತಲೆ ಕೆಡಿಸ್ಕೊಳ್ಬೇಡಿ. ಏಕೆಂದರೆ ನಿಮ್ಮ ಮನಸ್ಸಲ್ಲಿ ನೀವು ಎಲೆಯ ಮೇಲೆ ಏನು ಬರಿಬೇಕು ಅನ್ನೋದು ಇರುತ್ತಲ್ವ, ಅದನ್ನು ಯಾವುದೋ ಒಂದು ಕಡ್ಡಿಯನ್ನು ತಗೊಳ್ಳಿ. ಬೇಕಂದರೆ ನೀವು ಮ್ಯಾಚಸ್ದು ಕಡ್ಡಿ ಕೂಡ ತಗೊಳ್ಬಹುದು, ತೊಂದರೆ ಇಲ್ಲ. ಆಲದ ಮರದ ಹತ್ರ ಹೋದರೆ ಅಲ್ಲಿ ಕಡ್ಡಿಗಳು ಕೂಡ ನಿಮಗೆ ಸಿಗುತ್ತೆ, ಅದರ ಸಹಾಯ ಕೂಡ ಮಾಡ್ಕೊಳ್ಬಹುದು. ಯಾವುದೋ ಒಂದು ಕಡ್ಡಿಯನ್ನು ತಗೊಂಡು ಇದನ್ನು ಅರಿಶಿಣವನ್ನು ಪೇಸ್ಟ್ ಮಾಡಿಬಿಟ್ಟಿದ್ದೆ ನೋಡಿ. ಎಲೆಯ ತುಂಬ ಕೋರಿಕೆಗಳನ್ನು ಬರ್ಕೊಳ್ಳೋದಕ್ಕೆ ಹೋಗಬೇಡಿ.
ಈ ಲೈಫಲ್ಲಿ ನಮಗೆ ಅತಿ ಮುಖ್ಯವಾಗಿರುವಂಥದ್ದು ಅನ್ನೋದಿರುತ್ತಲ್ವ, ಅವುಗಳನ್ನು ಮಾತ್ರ ಅದನ್ನು ಬರೆದ್ರೆ ಸಾಕಾಗುತ್ತೆ. ಜಾಸ್ತಿ ಬರ್ಕೊಳ್ಳೋದಕ್ಕೆ ಹೋಗಬೇಡಿ. ಬರೆದು ಬಿಟ್ಟು ಇದನ್ನು ನೀವು ನಿಮ್ಮ ಇಷ್ಟ ದೇವರನ್ನು ಕೇಳ್ಕೊಳ್ತಾ ಸ್ವಲ್ಪ ಸಮಯ ಒಂದು ಜಾಗದಲ್ಲಿ ಇಟ್ಬಿಡಿ. ನಿಮ್ಮ ಮನೆಯಲ್ಲಿ ಒಂದು ಹತ್ತು ನಿಮಿಷ, half an hour, one hour ಈ ಥರ ಇಡಬಹುದು, ಅಥವಾ ಒಂದು ದಿನ ಕೂಡ ಇಡಬಹುದು, ತೊಂದರೆ ಇಲ್ಲ. ಈ ಥರ ಇಟ್ಬಿಟ್ಟು ಮಾರನೆಯ ದಿನ ಮಣ್ಣಲ್ಲಿ ಇದನ್ನು ಮುಚ್ಚಿಬಿಡಬೇಕು ಸ್ನೇಹಿತರೆ. ನಿಮ್ಮ ಮನೆಯ ಹತ್ರ ಇರುವಂಥ ಪಾಟ್ಗಳು ಇರುತ್ತಲ್ವ, ಮಣ್ಣು ಗಿಡ ಏನು ಇಟ್ಟಿರ್ತೀರ ಆ ಜಾಗದಲ್ಲೂ ಇಡಬಹುದು. ಇಲ್ಲಾಂದರೆ ನೀವು ಸ್ವಲ್ಪ ದೂರಕ್ಕೆ ಹೋಗಿ ಕೂಡ ನಿಮಗೆ ಎಲ್ಲಿ ಆ ಒಂದು ಕಂಫರ್ಟಬಲ್ ಫೀಲ್ ಅನ್ನೋದಿರುತ್ತೆ ಆ ಜಾಗಕ್ಕೆ ಹೋಗಿ ಕೂಡ ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟು ನೆಲದಲ್ಲಿ ಇದನ್ನು ನಾವು ಮುಚ್ಚಿಬಿಡಬೇಕು ಈ ಎಲೆಯನ್ನು. ಹಾಗೆ ಏನಾಗುತ್ತೆ ಅಂದರೆ ನಮ್ಮ ಕಷ್ಟಗಳು ದೂರ ಆಗುವಂಥ ಎಲ್ಲ ಸಾಧ್ಯತೆಗಳು ಕೂಡ ಈ ಪರಿಹಾರದಲ್ಲಿ ನಮಗೆ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ, ಆಗುತ್ತೆ. ಇದನ್ನು ಮಾಡಿಕೊಳ್ಳುವಾಗ ಪೂರ್ತಿ ನಂಬಿಕೆಯಿಂದ ಮಾಡಿಕೊಳ್ಬೇಕು. ತುಂಬ ಶ್ರದ್ಧೆಯಿಂದ ಮಾಡಿಕೊಂಡಾಗ ಕೋರಿಕೆಗಳು ಬೇಗ ನಮಗೆ ನೆರವೇರಿಸಿಕೊಡುವಂಥ ಆ ಎಲ್ಲ ಸಾಧ್ಯತೆಗಳು ಕೂಡ ಪ್ರಕೃತಿ ದೇವಿ ಮಾಡಿಕೊಡ್ತಾಳೆ ಸ್ನೇಹಿತರೆ. ಇಷ್ಟೇ ಸುಲಭವಾದ ವಿಧಾನ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.